ಕುರುಬರು ನಾವು ಕುರುಬರು, ಏನು ಬಲ್ಲೆವರಿ ಒಳಕರುಬರು. ಕುರುಬರು ನಾವು ಕುರುಬರು, ಏನು ಬಲ್ಲೆವರಿ ಹೊಳಕರುಬರು. ನೂರಾರು ಸೊಕ್ಕಿದ ಕುರಿ ಮೇಸಿಕೊಂಡು, ನೂರಾರು ಸೊಕ್ಕಿದ ಕುರಿ ಮೇಸಿಕೊಂಡು, ಸೆಳೆದಂತೆ ಬಂದೆವು ನಮ್ಮ ಕುರಿ ಹಿಂಡು. ಕುರುಬರೋ ನಾವು ಕುರುಬರೋ, ಏನು ಬಲ್ಲೆವರಿ ಹೊಳಕರುಬರು. ಕುರುಬರೋ ನಾವು ಕುರುಬರೋ, ಏನು ಬಲ್ಲೆವರಿ ಹೊಳಕರುಬರು. ಏಳು ಸುತ್ತಿನ ಬೇಲಿ ಗುಟ್ಟಾಗಿ ಹಚ್ಚಿ, ಇಟ್ಟಿವ್ರಿ ಕುರಿಗಳ ಚೆನ್ನಾಗಿ ಬಚ್ಚಿ. ಏಳು ಸುತ್ತಿನ ಬೇಲಿ ಗುಟ್ಟಾಗಿ ಹಚ್ಚಿ, ಇಟ್ಟಿವ್ರಿ ಕುರಿಗಳ ಚೆನ್ನಾಗಿ ಬಚ್ಚಿ. ಹೊಟ್ಟೆಂಬ ಬಾಗಿಲು ಬಲವಾಗಿ ಮುಚ್ಚಿ, ಹೊಟ್ಟೆಂಬ ಬಾಗಿಲು ಬಲವಾಗಿ ಮುಚ್ಚಿ, ಸಿಟ್ಟೆಂಬ ನಾಯಿಗೆ ಬಿಟ್ಟಿವ್ರಿ ಬಿಚ್ಚಿ. ಕುರುಬರೋ ನಾವು ಕುರುಬರೋ, ಏನು ಬಲ್ಲೆವರಿ ಹೊಳಕರುಬರೋ. ಕುರುಬರೋ ನಾವು ಕುರುಬರೋ. ತನುವೆಂಬ ದಡ್ಡಿಯ ಹಸನಾಗಿ ಹುಡುಗಿ, ತುಂಬಿ ಚೆಲ್ಲಿವ್ರಿ ಹಿಕ್ಕಿಯ ಹೆಡಗಿ. ಗುರು ಹೇಳಿದ ಬಾಳು ಹಾಲಿನ ಗಡಗಿ, ಗುರು ಹೇಳಿದ ಬಾಳು ಹಾಲಿನ ಗಡಗಿ, ನಮ್ಮ ಕೈಲಿ ಇದೆಯೋ ಅರವಿನ ಬಡಗಿ. ಕುರುಬರೋ ನಾವು ಕುರುಬರೋ, ಏನು ಬಲ್ಲೆವರಿ ಹೊಳಕರುಬರು. ಕುರುಬರೋ ನಾವು ಕುರುಬರೋ, ಏನು ಬಲ್ಲೆವರಿ ಹೊಳಕರುಬರು. ನೂರಾರು ಸೊಕ್ಕಿದ ಕುರಿ ಮೇಸಿಕೊಂಡು, ಸೆಳೆದಂತೆ ಬಂದೇವ್ರಿ ನಮ್ಮ ಕುರಿ ಹಿಂಡು. ಕುರುಬರೋ ನಾವು ಕುರುಬರೋ, ಏನು ಬಲ್ಲೆವರಿ ನಮ್ಮ ಕರು. ಮೇವು ಉಲ್ಸದಂತ ಮಸಣೀದು ಕರೆಯೇ, ಕುರಿ ಇಲ್ಲಿ ಮೇಸಕ್ಕ ಬಂದಿದ್ದು ಸರಿಯೇ. ತೋಳಹಾರಿ ಕುರಿಗಳ ಗೋಣು ಮುರಿಯೇ, ನಾಗಲಿಂಗ ಅಜ್ಜ ಹೇಳಿದ ಪರಿಯೇ. ಕುರುಬರೋ ನಾವು ಕುರುಬರೋ, ಏನು ಬಲ್ಲೆವರಿ ಹೊಳಕರುಬರೋ. ಕುರುಬರೋ ನಾವು ಕುರುಬರೋ, ಏನು ಬಲ್ಲೆವರಿ ಒಳಕರುಬರು. ನೂರಾರು ಸೊಕ್ಕಿದ ಕುರಿ ಮೇಸಿಕೊಂಡು, ಸೆಳೆದಂತೆ ಬಂದೆವು ನಮ್ಮ ಕುರಿ ಹಿಂಡು. ನೂರಾರು ಸೊಕ್ಕಿದ ಕುರಿ ಮೇಸಿಕೊಂಡು, ಸೆಳೆದಂತೆ ಬಂದೆವು ನಮ್ಮ ಕುರಿ ಹಿಂಡು. ಏಳು ಸುತ್ತಿನ ಬೇಲಿ ಗುಟ್ಟಾಗಿ ಹಚ್ಚಿ, ಇಟ್ಟಿವ್ರಿ ಕುರಿಗಳ ಚೆನ್ನಾಗಿ ಬಚ್ಚಿ, ಏಳು ಸುತ್ತಿನ ಬೇಲಿ ಗುಟ್ಟಾಗಿ ಹಚ್ಚಿ, ಇಟ್ಟಿವ್ರಿ ಕುರಿಗಳ ಚೆನ್ನಾಗಿ ಬಚ್ಚಿ, ಹೊಟ್ಟೆಂಬ ಬಾಗಿಲು ಬಲವಾಗಿ ಮುಚ್ಚಿ, ಸಿಟ್ಟೆಂಬ ನಾಯಿಗೆ ಬಿಟ್ಟಿವ್ರಿ ಬಿಚ್ಚಿ. ಕುರುಬರೋ ನಾವು ಕುರುಬರೋ, ಏನು ಬಲ್ಲೆ ಬರೀ ಹೊಳೆ ಕಾರುಬರೋ. ಕುರುಬರೋ ನಾವು ಕುರುಬರೋ, ಏನು ಬಲ್ಲೆ ಬರೀ ಹೊಳ ಕಾರುಬರೋ. ನೋಡಿ ಗೆಳೆಯರೇ, ಒಂದು ಸಣ್ಣ ಪ್ರಯತ್ನ ಮಾಡಿದ್ದೆ. ಹಾಗಾಗಿ ನೀವು ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ.